ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಗೆಳೆಯರೊಂದಿಗೆ ಮೋಜು ಮಸ್ತಿಗಾಗಿ ಈಜಲು ಹೋದ ಫೋಟೋಗ್ರಾಫರ್ ಫೋಟೋ ಫ್ರೇಮಿಗೆ. ಕೂರ್ಮಗಡ ರೆಸಾರ್ಟಿನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಿದ್ದ ಪ್ರಸಾದ್ ಅಂಪ್ಲೇಕರ್ ಸಿದ್ಧರ್ ಬಳಿಯ ಕಾಳಿ ಹಿನ್ನೀರಿನಲ್ಲಿ ಮುಳುಗಿದ್ದು 2 ದಿನದ ನಂತರ ಕಿನ್ನರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನದಿ ನೀರಿನಲ್ಲಿ ತೇಲುತ್ತಿದ್ದ ಪ್ರಸಾದ್ ಅಂಪ್ಲೇಕರ್ ಅವರ ಶವವನ್ನು ಅಲ್ಲಿನ ಜನ ದೋಣಿ ಮೂಲಕ ದಡಕ್ಕೆ ತಂದಿರಿಸಿದ್ದಾರೆ. ಕಾರವಾರದ ಕಡವಾಡ್ ಮಾಡಿಭಾಗದ ಪ್ರಸಾದ್ ಅಂಪ್ಲೇಕರ್ ಅವರು ಈ ಹಿಂದೆ ಫೋಟೋಗ್ರಾಫರ್ ಆಗಿ ಸದ್ಯ ಕೂರ್ಮಗಡ ರೆಸಾರ್ಟ್ನಲ್ಲಿ ಕೆಲಸಕ್ಕಿದ್ದರು. ಹೀಗಿರುವಾಗ ಜುಲೈ 20ರ ಮಧ್ಯಾಹ್ನ ಸ್ನೇಹಿತರಾದ ಅಖಿಲ್ ರೇವಣ್ಕರ್, ಪ್ರಸಾದ್ ಮಾಂಜೇಕರ್, ಮಹೇಶ್ ಮಹಾಲೆ, ಸ್ವಪ್ನ, ಮನಾಲಿ, ಸಂಜೀವಿನಿ ಜೊತೆ ಅವರು ಪಾರ್ಟಿ ಮಾಡಲು ನಿರ್ಧರಿಸಿದ್ದರು. ಇದಕ್ಕಾಗಿ ಸಿದ್ಧರದ ಖಾರ್ಗೆ ಜೂಗ್ ಸೇತುವೆಯನ್ನು ಆಯ್ಕೆ ಮಾಡಿಕೊಂಡಿದ್ದರು. ಎಲ್ಲರೂ ಸೇರಿ ಕಾರಿನ ಮೇಲೆ ಪಾರ್ಟಿ ಮಾಡಿದರು. ಆ ದಿನ ಸಂಜೆ 6:30ಕ್ಕೆ ಪಾರ್ಟಿ ಮುಗಿದ ನಂತರ ಅವರು ಈಜಲು ಕಾಳಿ ನದಿಯ ಹಿನ್ನೀರಿಗೆ ಹಾರಿದರು. ದ್ವೀಪದ ರೆಸಾರ್ಟಿನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಸಂಚರಿಸುತ್ತಿದ್ದ ಪ್ರಸಾದ್ ಅಂಬೇಕರ್ ಅವರು ಸದಾ ಸಮುದ್ರದ ನೀರು ನೋಡುತ್ತಿದ್ದರು. ಹೀಗಾಗಿ ಅವರಿಗೆ ನೀರಿನ ಬಗ್ಗೆ ಭಯವಿರಲಿಲ್ಲ. ಆದರೆ ನದಿ ನೀರಿನ ಸೆಳೆತದ ಬಗ್ಗೆಯೂ ಅವರಿಗೆ ಅರಿವಿರಲಿಲ್ಲ. ನೀರಿಗೆ ಬಿದ್ದ ಅವರು ಕೊಚ್ಚಿ ಹೋಗಿದ್ದು ಎಷ್ಟು ಹುಡುಕಿದರೂ ಯಾರಿಗೂ ಕಾಣಲಿಲ್ಲ. ಜುಲೈ 22ರಂದು ಕಿನ್ನರದ ಬೋರಿ ಬಂದರ್ ಹತ್ತಿರ ಶವವೊಂದು ಕಾಣಿಸಿತು. ಜನ ದೋಣಿ ಬಳಸಿ ಆ ಶವವನ್ನು ದಡಕ್ಕೆ ತಂದರು. ಎಲೆಕ್ಟ್ರಿಷಿಯನ್ ಆಗಿದ್ದ ಪಂಕಜ್ ಅಂಪ್ಲೇಕರ್ ಆಗಮಿಸಿ ಆ ಶವ ತನ್ನ ಸಹೋದರನದ್ದು ಎಂದು ಗುರುತಿಸಿದರು. ಪ್ರಸಾದ್ ಅಂಪ್ಲೇಕರ್ ಸಾವಿನ ಬಗ್ಗೆ Karwar ಗ್ರಾಮೀಣ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಪೊಲೀಸ್ ಇಲಾಖೆಯಿಂದ ಮಳೆಗಾಲದಲ್ಲಿ ನದಿ, ಸರೋವರ, ಜಲಪಾತಗಳು ತುಂಬಿ ಹರಿಯುತ್ತಿದ್ದು, ಸೂಕ್ಷ್ಮ ಸ್ಥಳಗಳಲ್ಲಿ ಮನೋರಂಜನೆಯ ಮೋಜು ಮಸ್ತಿಗಾಗಿ ಹುಚ್ಚು ಸಹವಾಸ ಮಾಡಿದಂತೆ ಪ್ರಕಟಿಸಿದರು. ಕೇಳದ ಶಾಲಾ ಮಕ್ಕಳು, ಯುವಜನರು ಮೋಜು ಮಸ್ತಿಗಾಗಿ ನದಿ, ಜಲಪಾತ, ಹಳ್ಳದಲ್ಲಿ ಈಜಾಡಲು ಹೋಗಿ ಪ್ರಾಣ ಕಳೆದುಕೊಂಡು ತಮ್ಮ ಪಾಲಕರಿಗೆ, ಕುಟುಂಬದವರಿಗೆ ದುಃಖ ಭರಿಸುವಂತಾಗಿದೆ.
हळू हळू तशेंच बरी बाग.
स्लो चल, बाहर से घुमाओ. हाँ, बाहर से घुमाओ.